ಸ್ನೇಹಿತರೆ, ನಾನಿವತ್ತು ಒಂದು ಪ್ರಸಿದ್ಧವಾದ ಸ್ಥಳಕ್ಕೆ ಬಂದಿದ್ದೀನಿ. ಇದು ಕೈದಾಳ ಅಂತೇಳಿ. ಇದರ ಹಿಂದಿನ ಹೆಸರು ಬಂದು ಕ್ರೀಡಾಪುರ. ಕ್ರೀಡಾಪುರ ಬಂದು ಕೈದಾಳ ಆಗಿದ್ದ ರೋಚಕ ಕಥೆ ಇದೆ ಒಂದು. ಆ ಕೈದಾಳ ಆಗಿದ್ದ ಸ್ಟೋರಿನೇ ಒಂದು ರೋಚಕವಾದ ಕತೆ. ಅದು ಹೇಗಂದರೆ, ಜಕಣಾಚಾರಿ ಅಂತ ಒಬ್ಬ ಅಮರ ಶಿಲ್ಪಿಯಿಂದ ಈ ಕ್ರೀಡಾಪುರ ಎಂಬುದು ಕೈದಾಳ ಆಗ್ತದೆ. ಕೈದಾಳ ಇಂದಿನ ಪ್ರಸಿದ್ಧವಾದ ಸ್ಥಳ ಇದು. ಇದರ ಹಿಂದಿನ ಹೆಸರು ಕೈದಾಳ, ಕ್ರೀಡಾಪುರ. ಈ ಕ್ರೀಡಾಪುರ ಎಂಬುದು ಒಂದು ಪ್ರಸಿದ್ಧವಾದ ಒಂದು ಪುಟ್ಟ ರಾಜ್ಯಕ್ಕೆ ರಾಜಧಾನಿ ಆಗಿತ್ತು ಅಂತ ಹೇಳ್ತಾರೆ ಹಿಂದಿನ ಕಾಲದಲ್ಲಿ. ಇದು ಜಕಣಾಚಾರಿ ಹುಟ್ಟಿದ ಸ್ಥಳ. ಈ ಜಕಣಾಚಾರಿ ಹುಟ್ಟಿದ ಸ್ಥಳ ಕೈದಳವಾಗಿದ್ದು ಹೇಗೆ, ಈ ದೇವಸ್ಥಾನ ಹೇಗಿದೆ, ಒಂದು ಟೂರ್ ಹಾಕೊಂಬಂದು ಬನ್ನಿ. ಬನ್ನಿ ಸ್ನೇಹಿತರೆ, ಇಲ್ಲಿ ನಮ್ಮ ಸ್ನೇಹಿತರೊಬ್ಬರು ಸಿಕ್ಕಿದ್ದಾರೆ, ರಂಗನಾಥ್ ಅಂತ ಹೇಳಿ. ಅವರು ಪ್ರವಾಸಿ ಮಿತ್ರ ಅಂತ ಹೇಳಿ. ಅವರು ನಮಗೆ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಡ್ತಾರೆ ದೇವಸ್ಥಾನದ ಬಗ್ಗೆ.
ನನ್ನ ಹೆಸರು ರಂಗನಾಥ್ ಅಂತ ಹೇಳಿ, ಪ್ರವಾಸಿ ಮಿತ್ರ.
ಹಾಂ ಸರ್.
ಇಲ್ಲಿ ಇದು ಊರು ಬಂದು ಕ್ರೀಡಾಪುರ ಅಂತ ಹೇಳಿ, ಮೊದಲನೇ ಹೆಸರು ಕ್ರೀಡಾಪುರ ಅಂತ ಹೇಳಿ, ತದನಂತರ ಇದಕ್ಕೆ ಕೈದಾಳ ಅಂತ ಹೇಳಿ ಮರುನಾಮಕರಣ ಮಾಡಿದ್ದಾರೆ.
ಹಾಂ ಸರ್. ಹಾಂ ಹಾಂ ಹಾಂ
ಏನಕ್ಕೋಸ್ಕರ ಮಾಡಿದ್ದಾರೆ ಅಂತಂದರೆ, ಈ ವಿಗ್ರಹ ಮೂಲತಃ ವಿಗ್ರಹ ಚನ್ನಕೇಶವನ ವಿಗ್ರಹ.
ಹಾಂ ಹಾಂ ಓಕೆ.
ಈ ಚನ್ನಕೇಶವನ ವಿಗ್ರಹ ಬೇಲೂರಿನ ಚನ್ನಕೇಶವ ಇದ್ದಾರಲ್ಲ, ಬೇಲೂರಿನ ಚನ್ನಕೇಶವ ದೇವಾಲಯವನ್ನು ಪೂರ್ತಿ ನಿರ್ಮಾಣ ಮಾಡಿದಾದ್ಮೇಲೆ ಚನ್ನಕೇಶವ ಮೂರ್ತಿಯನ್ನ ಪ್ರತಿಷ್ಠಾಪನೆಗೆ ರೆಡಿ ಮಾಡಿರ್ತಾರೆ.
ಹಾಂ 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 ಹಾಂ
ರೆಡಿ ಮಾಡಿದಾಗ ರಾಜ ವಿಷ್ಣುವರ್ಧನ ಮತ್ತೆ ಶಾಂತಲಾ ದೇವಿ ಎಲ್ಲರ ಸಮ್ಮುಖದಲ್ಲಿ ಅದನ್ನ ಪ್ರತಿಷ್ಠಾಪನೆಗೆ ಸಿದ್ಧ ಮಾಡಿರ್ತಾರೆ.
ಹಾಂ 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 ಹಾಂ
ಆ ಸಂದರ್ಭದಲ್ಲಿ ತನ್ನ ಮಗ ಅಂತ ಹೇಳಿ ಗೊತ್ತಿರಲ್ಲ ಡಕಣಾಚಾರಿ.
ಹಾಂ
ಡಕಣಾಚಾರಿ ತಂದೆಯನ್ನ ಹುಡಿಕೊಂಡು ಹೋಗಿರ್ತಾನೆ.
ಹಾಂ ಹಾಂ ಗೊತ್ತಾಯ್ತು ಸರ್.
ಅವ್ರಿಗೆ ಮಗನಿಗೆ ತಂದೆ ಅಂತ ಹೇಳಿ ಗೊತ್ತಿರಲ್ಲ.
ಹಾಂ
ಅವನು ಈ ವಿಗ್ರಹವನ್ನು ನೋಡ್ತಿದ್ದಂಗೆನೆ ಅವನ ಮನಸ್ಸಲ್ಲಿ ಜಾಮಿಟ್ರಿ ವರ್ಕ್ ಮಾಡಿರ್ತಾನೆ.
ಹಾಂ
ಅಂದ್ರೆ ಈ ವಿಗ್ರಹದಲ್ಲಿ ಲೋಪ ಇದೆ, ಭಿನ್ನ ಇದೆ ಅನ್ನೋದು ಅವನಿಗೆ.
ಅದೇ ಬೇಲೂರಲ್ಲಿ ಪ್ರತಿಷ್ಠಾಪನೆ ಮಾಡ್ಬೇಕಂದ್ರೆ ದೇವಾಲಯ ಇದ್ದು. ಹಾಂ ಹಾಂ
ಅಲ್ಲಿ ಪ್ರತಿಷ್ಠಾಪನೆಗೆ ಸಿದ್ಧವಾಗಿದ್ದಂತಹ ಚನ್ನಕೇಶವನನ್ನ ಇದು ಭಿನ್ನ ಇದೆ ಅಂತ ಹೇಳಿ ಹೇಳ್ತಾನೆ.
ಹಾಂ ಹೌದು.
ರಾಜರಿಗೆಲ್ಲರಿಗೂ ಆಶ್ಚರ್ಯ ಆಗುತ್ತೆ, ಅವನಿಗೂ ಆಶ್ಚರ್ಯ ಆಗುತ್ತೆ. ಅಂದ್ರೆ ನಾನು ಇಷ್ಟು ವರ್ಷ ಡಕಣಾಚಾರ್ಯವರಿಗೆ ಆಶ್ಚರ್ಯ ಆಗುತ್ತೆ, ನಾನು ಇಷ್ಟು ವರ್ಷ ಕಷ್ಟಪಟ್ಟು ಕೆಲಸ ಮಾಡಿದ್ದೀನಿ, ಈ ರೀತಿ ಕುತ್ರಿ ಕೆಲಸ ಮಾಡಿದ್ದೀನಿ, ಆದ್ರೂ ಇವನು ಭಿನ್ನ ಇದೆ ಅಂತ ಹೇಳಿ ಹೇಳ್ತಾನಲ್ಲ ಅಂತ ಹೇಳಿ ಅಲ್ಲೇ ಏನ್ ಮಾಡ್ತಾನೆ, ಷರತ್ತನ್ನ ಹಾಕ್ತಾನೆ ತನ್ನ ಮಗನಿಗೆ.
ಜಕಣಾಚಾರ್ಯ ಅವರಿವ್ರದ್ದು ಆಶ್ಚರ್ಯ ಆಗುತ್ತೆ. ಹೌದು. ಹಾಂ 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 ಹಾಂ
ಈ ವಿಗ್ರಹದಲ್ಲಿ ಏನಾದರೂ ಲೋಪದೋಷ ಕಂಡಲ್ಲಿ ನಾ ಇವತ್ತಿನಿಂದ ಈ ಕೆಲಸವನ್ನ ಮಾಡೋದಿಲ್ಲ, ಇವತ್ತು ಕೈ ಕಟ್ ಮಾಡ್ಕೊಂತೀನಿ ಅಂತ ಹೇಳಿ ಷರತ್ತನ್ನ ಹಾಕ್ತಾನೆ.
ಹೌದು.
ಅದೇ ರೀತಿ ಅವನೇ ಮಾಡ್ತಾನೆ, ರಾಜರಿಗೆ ಹೇಳ್ತಾನೆ. ರಾಜರು ಸಮ್ಮುಖದಲ್ಲೇನೆ ಆ ಒಂದು ವಿಗ್ರಹಕ್ಕೆ ಗಂಧದ ಲೇಪನವನ್ನು ಮಾಡ್ತಾರೆ. ಗಂಧದ ಲೇಪನವನ್ನು ಮಾಡಿದಾಗ ಒಂದು ಗಂಟೆ 2 ಗಂಟೆ ಆದಮೇಲೆ ಆ ಎಲ್ಲ ಭಾಗನೂ ಒಣಗಿರ್ತೈತಿ ಗಂಧದ ಲೇಪನ.
ಹಾಂ ಹಾಂ
ಒಕ್ಕಲು ಭಾಗದಲ್ಲಿ ಮಾತ್ರನ ಹಸಿಯಾಗಿರುತ್ತೆ.
ಹಸಿಯಾಗಿರುತ್ತೆ. ಎಸ್.
ಹಸಿಯಾದಂಥ ಸಂದರ್ಭದಲ್ಲಿ ಅಲ್ಲಿ ಲೋಪ ಇದೆ ಅಂತ ಹೇಳಿ ರಾಜರಿಗೆ ಹೇಳ್ತಾನೆ.
ಹ್ಞೂ
ಅದೇ ರೀತಿ ಅವನು ಅದನ್ನು ತೋರಿಸು ಅಂತ ಹೇಳಿ ಜಕಣಾಚಾರಿ ಸಿಟ್ಟಲ್ಲಿ ಹೇಳ್ತಾನೆ.
ಹಾಂ ಹಾಂ
ಮತ್ತೆ ಸುತ್ತಿಗೆ ಮತ್ತೆ ಇದರಲ್ಲಿ ಉಳಿಯಲ್ಲಿ ಅಲ್ಲಿ ಹೊಡೆದಾಗ ಅಲ್ಲಿ ಒಳಗಡೆಯಿಂದನ ಕಪ್ಪೆ ಮತ್ತೆ ಸ್ವಲ್ಪ ಮಳ್ಳು ನೀರು ಇರುತ್ತೆ.
ಕಪ್ಪೆ. ಹಾಂ
ಆಗ ಅದಕ್ಕೆ ಈಗಲೂ ಸಹ ಅದಕ್ಕೆ ಕಪ್ಪೆ ಚೆನ್ನಿಗರಾಯ ಅಂತ ಹೇಳಿ ಕರೀತಾರೆ.
ಹಾಂ
ಅದನ್ನು ಸಹ ಪ್ರತಿಷ್ಠಾಪನೆ ಮಾಡಿದ್ದಾರೆ ಕಪ್ಪೆ ಚೆನ್ನಿಗರಾಯ ಅಂತ ಹೇಳಿ. ಒಂದನೇ ಚೆನ್ನಿಗರಾಯ ಮತ್ತೆ ಎರಡನೇ ಚೆನ್ನಿಗರಾಯ ಅಂತ ಹೇಳಿ ಮಗ ಮತ್ತೆ ಅಪ್ಪ ಇಬ್ರು ಸೇರ್ಕೊಂಡು ಕೆಲಸವನ್ನ ಮಾಡ್ತಾರೆ.
ಹಾಂ ಹಾಂ ಹಾಂ
ಈಗೇನು ಅಲ್ಲಿ ಚೆನ್ನಕೇಶವನ ಮೂರ್ತಿಯನ್ನ ನೋಡ್ತೀವೋ ಅದು ಅಪ್ಪ ಮಗ ಇಬ್ರು ಸೇರ್ಕೊಂಡು ಮಾಡಿರೋಂಥ ಚೆನ್ನಕೇಶವ.
ಹ್ಞೂ
ಈಗಲೂ ಸಹ.
ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾರೆ. ತದನಂತರ ರಾಜ ಕೇಳ್ತಾನೆ ಜಕಣಾಚಾರಿಗೆ, ನೀ ಯಾಕೆ ಇಲ್ಲಿಗೆ ಬಂದಿದ್ದು ಅಂತ. ಹಿಂಗೆ ಈ ರೀತಿಯಾಗಿ ನಮ್ಮ ತಂದೆಯವ್ರು ಹುಡುಕೊಂಬಂದೆ ಅಂದಾಗ ಆಗ ಜಕಣಾಚಾರಿಗೆ ಈ ಡಕಣಾಚಾರಿ ನಮ್ಮ ಮಗ ಅಂತ ಗೊತ್ತಾಗುತ್ತೆ. ಕೊಟ್ಟ ಮಾತಿನಂತೆ ಜಕಣಾಚಾರಿ ತನ್ನ ಆ ವಿಗ್ರಹವನ್ನು ಪ್ರತಿಷ್ಠಾಪನೆ ಮಾಡಿ ಒಂದೊಂದು ರಾತ್ರಿ ಅಲ್ಲೇ ಮಲಗಿ ತನ್ನ ಕೈಯನ್ನ ಕಟ್ ಮಾಡ್ಕೊಳ್ತಾನೆ. ತನ್ನ ಕೈಯನ್ನು ಕಟ್ ಮಾಡ್ಕೊಂಡಾಗ ಒಂದು ರಾತ್ರಿ ಅಲ್ಲೇ ಅದೇ ದೇವಸ್ಥಾನದಲ್ಲಿ ಮಲಗಿರ್ತಾರೆ. ಅವಾಗ ಅವನಿಗೆ ಅಶರೀರವಾಣಿ ಆಗುತ್ತೆ, ಕನಸಿನಲ್ಲಿ ಅಶರೀರವಾಣಿ ಆಗುತ್ತೆ. ನೀನು ನಿನ್ನ ಸ್ವಂತ ಸ್ಥಳದಲ್ಲಿ ನನ್ನ ದೇವಾಲಯವನ್ನು ನಿರ್ಮಿಸು, ಆಗ ನಿನಗೆ ಕೈ ಬರುತ್ತೆ ಅಂತ ಹೇಳ್ತಾರೆ. ಆತ ಆಗ ಅಲ್ಲಿಂದ ಹೊರಟು ರಾಜರನ್ನ ಪರ್ಮಿಷನ್ ತಗೊಂಡು ಅಲ್ಲಿಂದ ಹೊರಟು ಬಂದು ನನ್ನ ಸ್ವಂತ ದೇವಾಲಯದಲ್ಲಿ ಸ್ಥಳದಲ್ಲಿ ಇದೇ ಕೈದಳ ಏನ್ ನೋಡ್ತಿದ್ದೀರಾ ನೀವು, ಈ ಕ್ರೀಡಾಪುರ ಎಂಬ ಊರಿಗೆ ಬಂದು ಆತ ತನ್ನ ಇಲ್ಲೊಂದು ಚನ್ನಕೇಶವ ದೇವಾಲಯವನ್ನು ನಿರ್ಮಿಸಬೇಕು ಅಂತ ಹೇಳಿ ಕೆಲಸ ಪ್ರಾರಂಭ ಮಾಡ್ತಾನೆ. ಚನ್ನಕೇಶವ ದೇವಾಲಯ ನಿರ್ಮಿತ ಆದ್ಮೇಲೆ ಇಲ್ಲಿ ಆತನಿಗೆ ಕೈ ಬಂತು, ಕಳೆದು ಹೋದ ಆತ ಕಡಿದುಕೊಂಡಿದ್ದ ಕೈ ಬಂತು ಎಂಬುದು ಪ್ರತೀತಿ. ಆ ಕೈ ಬಂದ್ಮೇಲೆ ಕ್ರೀಡಾಪುರ ಎಂಬ ಇದ್ದ ಈ ಊರಿಗೆ ಕೈದಳ ಎಂಬ ಹೆಸರು ಬರ್ತದೆ. ಅಂದಿನಿಂದ ಇಂದುವರೆಗೂ ಇದು ಕೈದಳವಾಗಿಯೇ ಉಳಿತದೆ. ಆತನಿಗೆ ಕೈ ಬಂದ ಮೇಲೆ ಇದು ಕೈದಳ ಎಂಬ ಹೆಸರಿನಲ್ಲಿ ಪ್ರಸಿದ್ಧಿ ಆಗ್ತದೆ. ನೋಡಿ ಸ್ನೇಹಿತರೆ, ಆತ ಕೆತ್ತಿರ್ತಕ್ಕಂಥ ದೇವಾಲಯ ಇದು. ಮತ್ತೆ ಚನ್ನಕೇಶವನ ವಿಗ್ರಹ ನೋಡೋಣ, ಒಳಗಡೆ ಇದೆ ಚನ್ನಕೇಶವನ ವಿಗ್ರಹ. ತುಂಬಾ ಚೆನ್ನಾಗಿದೆ, ತುಂಬಾ ಹಳೆಯ ಶಿಲೆಯಿಂದ ಕೆತ್ತಿರ್ತಕ್ಕಂಥದ್ದು. ನೋಡಿ, ಇದು ಒಂದು ವಿಗ್ರಹ,
ರಂಗನಾಥ್ ಅವರು ನಮಗೆ ಈ ಚೆನ್ನಕೇಶವನ ವಿಗ್ರಹದ ಬಗ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸ್ಕೊಡ್ತಾರೆ.
ತುಂಬಾ ಹಳೆಯ ಶಿಲೆಯಿಂದ ಗರ್ಭಗುಡಿಯಿಂದ ಕೆತ್ತಿದ್ದಾರೆ ಅದು ಚನ್ನಕೇಶವನ ಬನ್ನಿ ಅದು.
ಆ ವಿಗ್ರಹದ ಬಗ್ಗೆ ವರ್ಣನೆಯನ್ನು ಮಾಡ್ತಾರೆ. ಬನ್ನಿ ಕೇಳೋಣ.
ಹಾಂ, ಮಾಡಿ ಮಾಡಿ ಸರ್.
ಕೆಳಗಡೆ ಗರುಡ ಪೀಠದಲ್ಲಿ, ಗರುಡ ಪೀಠದ ಮೇಲೆ ಇಡೀ ವಿಗ್ರಹ ನಿಂತಿದೆ.
ಹಾಂ ಹಾಂ. ಹ್ಞೂ. ಓಕೆ.
ಗರುಡ ಪೀಠ ಅಲ್ಲಿ ಬ್ರಹ್ಮಕಮಲ ಅಂದರೆ ಕಮಲದ ರೀತಿ ಕೆತ್ತಿದ್ದಾರೆ.
ಹಾಂ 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 ಹಾಂ
ಎರಡನೇದು ಪಂಚಪೀಠ, ಪಾಣಿಪೀಠ ಅಂದರೆ ಈಶ್ವರನ ಲಿಂಗದ ರೀತಿ ಕೆತ್ತಿದ್ದಾರೆ.
ಹಾಂ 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 ಹಾಂ
ಅದರ ಮೇಲೆ ಶ್ರೀ ವಿಷ್ಣುವಿನ ಅಭಾರಿಯಾದಂಥ ಶ್ರೀ ವಿಷ್ಣು ಮೂರ್ತಿಯನ್ನು ಕೆತ್ತಿದ್ದಾರೆ.
ಹಾಂ ಹಾಂ ಹಾಂ.
ಇಲ್ಲಿ ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರ ಮೂವರು ಈ ಒಂದು ವಿಗ್ರಹದಲ್ಲಿದ್ದಾರೆ. ಮತ್ತೆ ಶ್ರೀದೇವಿ, ಭೂದೇವಿ.
ಓಕೆ.
ಇಲ್ಲಿ ಈಗ ಏನು ಅಯೋಧ್ಯೆ
ಈ ಕೆಳಗಡೆ ಇದ್ರಲ್ಲ ಶ್ರೀದೇವಿ ಬುದ್ಧಿ ಅಲ್ಲ ಸರ್, ಇದು ಆ ಕಡೆ ಈ ಕಡೆ.
ಇಲ್ಲಿ ಇಲ್ಲಿ ಪಕ್ಕ
ಹಾಂ, ಓಕೆ ಓಕೆ. ಅಕ್ಕಪಕ್ಕ ಆ ಕಡೆ ಈ ಕಡೆ. ಹಾಂ ಹಾಂ.
ಇಲ್ಲಿ ವಿಶೇಷತೆ ಏನಂತಂದ್ರೆ, ಈಗ ಅಯೋಧ್ಯೆಯಲ್ಲಿ ಶ್ರೀರಾಮನ ಮೂರ್ತಿಯನ್ನ ಏನು ಕೆತ್ತಿದ್ದಾರೋ ಅದನ್ನ 1000 ವರ್ಷಗಳ ಹಿಂದೆಲೇ ಕೆತ್ತಿದ್ದಾರೆ.
ಹ್ಞೂ. ಹಾಂ
ಅಂದ್ರೆ ಕ್ರಿಸ್ತ ಶಕ 1150ರಲ್ಲಿ ಕೆತ್ತನೆ ಮಾಡಿರೋದು ಈ ವಿಗ್ರಹ.
ಹಾಂ ಹಾಂ ಹಾಂ
ಆಗ್ಲೇನೆ ಇಲ್ಲಿ ಆ ಕಡೆ ಇದು ದಶಾವತಾರ, ಈ ಕಡೆ ಇದು ದಶಾವತಾರಗಳನ್ನ ಕೆತ್ತನೆ ಮಾಡಿದ್ದಾರೆ.
ಹಾಂ ಹಾಂ ಹಾಂ
ಮೇಲೆ ಆರ್ಚ್ ಇದೆಯಲ್ಲ ಸರ್, ಅಲ್ಲಿ ಈ ಕಡೆ ಇದು ದಶಾವತಾರ, ಆ ಕಡೆ ಇದು ದಶಾವತಾರಗಳನ್ನ ಕೆತ್ತಿದ್ದಾರೆ.
ಹಾಂ, ಗೊತ್ತಾಯ್ತು. ಹಾಂ
ಇಲ್ಲಿ ಯಾವ ರೀತಿ ಕೆತ್ತಿದ್ದಾರೆ ಅಂತಂದ್ರೆ, ಎಡಗೈಯಲ್ಲಿ ಗದೆಯಲ್ಲಿ ಗದೆ ಇಟ್ಕೊಂಡಿದ್ದಾರಲ್ಲ, ಆ ಕೈಯಲ್ಲಿ ಕಡ್ಡಿ ಇದೆ ಒಂದು, ಆ ಕಡ್ಡಿಯನ್ನ ಹಾಕಿ ತೆಗಿಬೋದು, ಅಷ್ಟು ಸೂಕ್ಷ್ಮವಾಗಿ ಕೆತ್ತನೆಯನ್ನ ಮಾಡಿದ್ದಾರೆ.
ಹಾಂ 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 ಹಾಂ. ಇಲ್ಲಿ ಈ ಕಡ್ಡಿ, ಕೈಯಲ್ಲಿ ಕಡ್ಡಿ ಏರಿಸ್ಬಿಟ್ಟು ತೆಗಿಬೋದು ಇದು. ಹಾಂ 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 ಹಾಂ
ಅದನ್ನ ಹಾಕಿ ಹಿಂಗೆ ತೆಗಿಬೋದು. ಮತ್ತೆ ಬಲಗೈ ಹಸ್ತದಲ್ಲಿ ಬೆರಳಲ್ಲಿ ಉಗುರು ಸಮೇತ ಕಾಣಿಸ್ತವೆ ನೋಡಿ ಸರ್.
ಹಾಂ.
ತುಳಸಿ ಮಾಲೆ ಇಟ್ಕೊಂಡಿದ್ದಾರಲ್ಲ, ಅದರಲ್ಲಿ ಬೆರಳು ಸಮೇತ ಕಾಣಿಸ್ತಾ ಇದೆ.
ಓಕೆ ಓಕೆ. ಹಾಂ ಹಾಂ, ಓಕೆ ಓಕೆ. ಹಾಂ, ಹೌದು ಹೌದು ಹೌದು.
ಬೆರಳಲ್ಲಿ ಉಗುರು ಸಮೇತ ಕಾಣಿಸ್ತಾ ಇದೆ. ಪ್ರತಿಯೊಂದು ಬೆರಳಲ್ಲೂ ಉಗುರು, ಎಲ್ಲಾ ಬೆರಳಲ್ಲೂ ಉಗುರಿದೆ.
ಹಾಂ ಹಾಂ ಸರ್.
ಈಗಲೂ ಸಹ ಸೂಕ್ಷ್ಮವಾಗಿ ಹಿಂಗಂದ್ರೆ ಶಾರ್ಪ್ ಇದೆ ಸರ್, ಅಷ್ಟು ಸೂಕ್ಷ್ಮವಾಗಿ ಕೆತ್ತಿದ್ದಾರೆ.
ಹೌದಾ, ಗೊತ್ತಾಯಿತು.
ಮತ್ತೆ ಬೇರೆ ದೇವಸ್ಥಾನದ ವಿಷ್ಣು ಮೂರ್ತಿಯನ್ನ ನಾವು ಗಮನಿಸಿದ್ರೆ,
ಹಾಂ ಸರ್.
ಬೇರೆ ದೇವಸ್ಥಾನದ ವಿಷ್ಣು ಮೂರ್ತಿಯನ್ನ ಗಮನಿಸಿದ್ರೆ ಬಲಗೈಯಲ್ಲಿ ಚಕ್ರ ಇದೆ, ಎಡಗೈಯಲ್ಲಿ ಶಂಕು ಇದೆ.
ಹಾಂ ಸರ್. ಹಾಂ ಹಾಂ
ಇಲ್ಲಿ ಈ ಮೂರ್ತಿಯನ್ನ ಕೆತ್ತನೆ ಮಾಡುವಾಗ ಸಾಕ್ಷಾತ್ ವಿಷ್ಣು ದೇವರು ಎದುರು ಕೂತು ನೋಡ್ತಾ ಇದ್ನಂತೆ.
ಹಾಂ ಹಾಂ
ಹಾಗಾಗಿ ಅದೇ ರೀತಿ ಕೆತ್ತಿದ್ದಾರೆ.
ಹಾಂ ಹಾಂ.
ಅಂದರೆ ಬಲಗೈಯಲ್ಲಿ ಶಂಕು ಇದೆ, ಎಡಗೈಯಲ್ಲಿ ಚಕ್ರ ಇದೆ, ಆ ರೀತಿ ಕೆತ್ತಿದ್ದಾರೆ.
ಹ್ಞೂ ಹ್ಞೂ.
ನಾವು ಈಗ ತಿರುಪತಿ ತಿಮ್ಮಪ್ಪನನ್ನು ನೋಡಿದಾಗ ಬಲಗಡೆಯಲ್ಲಿ ಚಕ್ರ ಇರುತ್ತೆ, ಎಡಗಡೆಯಲ್ಲಿ ಶಂಕು ಇರುತ್ತೆ.
ಹಾಂ ಹಾಂ, ಹೌದು.
ಇಲ್ಲಿ ಡೈರೆಕ್ಟ್ ಇರೋದ್ರಿಂದನ ಹಾಗೇ ಇದೆ. ಈಗಲೂ ಆ ಶಂಕು ಒಳಗಡೆ ಎಲ್ಲನ ಹೀಗೆ ಈ ಮಾಮೂಲಿ ಶಂಕು ಯಾವ ರೀತಿ ಇದೆಯೋ ಅದೇ ರೀತಿ ಕೆತ್ತಿದ್ದಾರೆ.
ಹಾಂ ಹಾಂ
ನಾವು ಶ್ಲೋಕ ಹೇಳುವಾಗ ಶಂಖಚಕ್ರ ಗದಾ ಹಸ್ತ ಅಂತ ಹೇಳ್ತೀವಿ.
ಹಾಂ ಹಾಂ.
ಅದೇ ರೀತಿ ಶಂಕು ಚಕ್ರ ಗದಾ ಹಸ್ತ ಇದೇ ರೀತಿನೇ ಕೆತ್ತಿದ್ದಾರೆ.
Super sir. ಇದು ಇಷ್ಟು ಇದು ದೇವರ ವರ್ಣನೆ.
ವರ್ಣನೆ.
ಹಾಂ
ಮತ್ತೆ ಇಲ್ಲಿ ಏನಾದರೂ ಅಭಿಷೇಕವನ್ನಾದರೂ ಮಾಡಿಸಿದ್ರೆ ಎಲ್ಲ ದೇವ್ರಿಗೂ ಸಲ್ಲುತ್ತೆ.
ಹಾಂ ಹಾಂ
ಅಂದರೆ ಈಗ ನರಸಿಂಹಸ್ವಾಮಿ ಮಕ್ಕಳು ಬಂದು ನರಸಿಂಹಸ್ವಾಮಿಗೆ ಅಭಿಷೇಕ ಮಾಡಿಸ್ತಾರೆ, ಕೃಷ್ಣನ ಮಕ್ಕಳು ಬಂದು ಕೃಷ್ಣನಿಗೆ ಅಭಿಷೇಕ ಮಾಡ್ತಾರೆ, ರಾಮನ ಮಕ್ಕಳು ಬಂದು ರಾಮನಿಗೆ,
ಹ್ಞೂ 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 ಸರ್ವ ದೇವರಿಗೆ ಸಲ್ತದೆ.
ಸರ್ವ ದೇವರಿಗೆ ಸಲ್ಲುವಂತಹ ಏಕೈಕ ವಿಗ್ರಹ
ಇಲ್ಲಿ ಅಭಿಷೇಕ ನಾವು ಅಭಿಷೇಕ ಮಾಡ್ತಾರೆ, ಸರ್ವ ದೇವರಿಗೆ ಇಲ್ಲಿ ಸಲ್ಲುತ್ತೆ ಅಂತ. ಹ್ಞೂ ಸೂಪರ್.
ಅಷ್ಟು ವಿಶೇಷವಾಗಿದೆ ಸರ್. ಇಲ್ಲಿ ಶ್ರೀದೇವಿ ಭೂದೇವಿ ಇರೋದ್ರಿಂದ ಶ್ರೀದೇವಿ ಲಕ್ಷ್ಮಿಯ ರೂಪದಲ್ಲಿ ಎಲ್ಲ ಇದನ್ನು ಇದು ಮಾಡ್ತಾರೆ.
ಹ್ಞೂ
ಭೂದೇವಿನೂ ಅಷ್ಟೇನೆ, ಭೂಮಿಯ ಒಂದು ಯಾವುದೇ ಕಷ್ಟ ಈ ಸುಖ ಅಂತ ಬಂದರೆ ಅದನ್ನು ಪರಿಹಾರ ಮಾಡುವಂಥ ಏಕೈಕ ವಿಗ್ರಹ ಸರ್.
ಹ್ಞೂ ಸರಿ.
ನಮ್ಮ ಭಾರತದಲ್ಲಿಯೇ ಇರುವಂಥ ಏಕೈಕ ವಿಗ್ರಹ.
ಹಾಂ
ಈಗ ಇದರಿಂದ ಲೈಟ್ ಆಫ್ ಮಾಡಿ ತೋರಿಸಿದ್ರೆ ಒಂದೊಂದು ಭಾಗನೂ ಬಿಡಿ ಬಿಡಿಯಾಗಿ ಕಾಣಿಸುತ್ತೆ.
ಹಾಂ ಹಾಂ
ಅಂದರೆ ಒಂದಕ್ಕೊಂದು ಯಾವುದೂ ಇದಿಲ್ಲ, ಎಲ್ಲ ಬಿಡಿಬಿಡಿಯಾಗಿ. ಒಟ್ಟು 42 ರಂಧ್ರಗಳಿದಾವೆ
ಹಾಂ ಈಗ ಇದು ವಿಗ್ರಹದಕ್ಕೆ ಲೈಟ್ ಆಫ್ ಮಾಡಿದ್ರೆ 42 ರಂಧ್ರ ಕಾಣುತ್ತೆ ಅದು.
ಹಿಂದೆಗಡೆ.
ಹ್ಞೂ ಓಕೆ ಓಕೆ.
ಹಿಂದೆಗಡೆಯಿಂದ ಅಷ್ಟು ಇದ್ರಾಗಿದೆ ಸರ್.
ಹಾಂ
ಮತ್ತೆ ಇಲ್ಲಿನ ಮತ್ತೊಂದು ವಿಶೇಷತೆ ಅಂದರೆ ಸರ್, ಇಲ್ಲಿ ಮಕರ ಸಂಕ್ರಮಣ ದಿನ ಗವಿಗಂಗಾಧರ ದೇವಸ್ಥಾನದಲ್ಲಿ ಯಾವ ರೀತಿ ಸೂರ್ಯಪ್ರಕಾಶ
ಹಾಂ ಸರ್. ಹಾಂ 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 ಸರ್. ಹ್ಞೂ
ಈಶ್ವರನ ಮೇಲೆ ಬೀಳುತ್ತೋ ಅದೇ ರೀತಿ ಇಲ್ಲೂ ಸಹ ಬೀಳುತ್ತೆ.
ಹಾಂ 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 ಹಾಂ
ಈ ರಂಧ್ರಗಳ ಮುಖಾಂತರ ಹಿಂದೆ ಗರುಡ ಇದ್ದಾನೆ, ಗರುಡನ ಆ ಕಡೆನೂ ಕೋಟೆ ಇದೆ, ಕೋಟೆಯಲ್ಲಿ ರಂಧ್ರ ಮಾಡಿದ್ದಾರೆ.
ಹಾಂ ಹಾಂ ಓಕೆ ಓಕೆ. ಹ್ಞೂ ಹಾಂ ಹಾಂ ಹಾಂ
ಎರಡು ಗೋಡೆಯನ್ನು ದಾಟಿ ಗರುಡನ ಕುತ್ತಿಗೆ ಭಾಗದಲ್ಲಿ ಸ್ವಲ್ಪ ಗ್ಯಾಪ್ ಇದೆ.
ಹ್ಞೂ ಹ್ಞೂ
ಆ ರಂಧ್ರಗಳ ಮುಖಾಂತರ ಈ ರಂಧ್ರದಿಂದ ದೇವರಿಗೆ ಪಾದಗಳಿಗೆ ಬೀಳುತ್ತೆ ಬೆಳಕು, ಸೂರ್ಯಪ್ರಕಾಶ ಮಕರ ಸಂಕ್ರಮಣ ದಿನ ಬೀಳುತ್ತೆ ಸರ್.
ಈ ದೇವ್ರಿಗೆ ಬೀಳುತ್ತೆ, ಗರ್ಭಗುಡಿಗೆ ದೇವ್ರಿಗೆ ಬೀಳುತ್ತೆ, ಪಾದಗಳಿಗೆ ಬೀಳುತ್ತೆ ಬೆಳಕು, ಅದು ಸೂರ್ಯಪ್ರಕಾಶ ಬೆಳಕು. ಹಾಂ ಹಾಂ ಸರಿ.
ನೀವು ಆ ಕಡೆ ಗಮನಿಸ್ಬೋದು.
ಹಾಂ ಬನ್ನಿ ಸರ್. ಅದು ಗರಡ್
ಇದೊಂದು ತಕೊಂಬಿಡ್ರಿ, ಇದು ಅಮರ ಶಿಲ್ಪಿ ಜಕಣಾಚಾರಿ
ಹಾಂ ಅವ್ರು ಇದು ಕೆತ್ತಬೇಕಾದ್ರೆ ತೆಗ್ದಿರ್ತಕ್ಕಂಥ ಫೋಟೋನ ಸರ್ ಇದು.
ದಿಂದ ಸೂರ್ಯಪ್ರಕಾಶ ಈ ರಂಧ್ರದ ಮೂಲಕ ಮತ್ತೆ
ಹ್ಞೂ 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 ಇದು ಮಕರ ಸಂಕ್ರಾಂತಿ ಹಬ್ಬದ ದಿವಸನ ಸರ್ ಇದು?
ಕೊನೆಯ ದಿನ ಸಾಯಂಕಾಲ
ಕೊನೆಯ ದಿನ ಈ ರಂಧ್ರದಿಂದ ಸೂರ್ಯಪ್ರಕಾಶ ಬರ್ತದೆ ಒಂದು, ಮತ್ತೆ ಈ ರಂಧ್ರದ ಮೂಲಕ.
ಸೂರ್ಯಪ್ರಕಾಶ ಈ ರಂಧ್ರದ ಮೂಲಕ
ಹಾಂ ಓಕೆ.
ಇಲ್ಲಿ ನೋಡ್ಬೋದು, ಮೇಲೆ ಬನ್ನಿ.
ಹಾಂ ಎರಡು ರಂಧ್ರಗಳಿದಾವಲ್ಲ
ಅಲ್ಲಿ ಹೊರಗಡೆ ಪೂರ್ತಿ ಕಾಣಿಸುತ್ತೆ, ಹಂಗೆ ಕಾಣಂಗೆ ಇದನ್ನು ಮಾಡಿ
ಭುಜದಲ್ಲಿದೆಯಲ್ಲ ಸರ್ ಆ ರಂಧ್ರ.
ಬರ್ಬೋದು, ಹೇಳಿ ಬರ್ರಿ, ಹತ್ರಕ್ಕೆ ಬರ್ಬೋದು. ಹಂಗೆ ಆ ಹೊರಗಡೆ ಪೂರ್ತಿ ಕಾಣಿಸುತ್ತೆ ಗ್ಯಾಪ್ ನೋಡಿ ಇದರಿಂದ.
ಹಾಂ ಹಾಂ ಈ ರಂಧ್ರದಿಂದ ಬಂದು ಇಲ್ಲಿ ಇದಕ್ಕಲ್ಲ ಸರ್, ಇಲ್ಲಿ ಭುಜದ ರಂಧ್ರ ಇದೆಯಲ್ಲ, ಇಲ್ಲ ಬರುತ್ತೆ.
ಈ ರಂಧ್ರಗಳ
ಹಾಂ ಹಾಂ
ಮೂಲಕ ಎದುರುಗಡೆ ಇರತಕ್ಕಂತಹ ಆ ರಂಧ್ರ ಇದಾವಲ್ಲ, ಆ ರಂಧ್ರಗಳ ಮೂಲಕ ಸೂರ್ಯಪ್ರಕಾಶ ಸ್ವಾಮಿಯ ಪಾದಕ್ಕೆ ಸ್ಪರ್ಶ ಮಾಡುತ್ತೆ.
ಹಾಂ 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 ಸರ್, ಅಲ್ಲಿ ಅಲ್ಲಿ ಸ್ವಾಮಿ ಅದಕ್ಕೆ ಸ್ಪರ್ಶ ಮಾಡುತ್ತೆ. ಓಕೆ ಓಕೆ, ಸೂಪರ್ ಸರ್. ಆವಾಗಲೇ ಎಂಥ ಟೆಕ್ನಾಲಜಿ ಇದೆ ಸರ್.
1000 ವರ್ಷಗಳ ಹಿಂದೆಲೇ ಮಾಡಿರೋದು
ಹಾಂ ಅಂತ ಅವಾಗಲೇ ಎಂಥ ಟೆಕ್ನಾಲಜಿ ಉಪಯೋಗಿಸಿದ್ರಲ್ಲ.
ಇದನ್ನ. ತದನಂತರ ಈ ಒಂದು ಏನು ಕಾಣಿಸ್ತಾ ಇದೆಯಾ ಗೋಪುರ, ಈ ಗೋಪುರ ಹಳೇದು.
ಹಾಂ, ಅದು ಗೋಪುರ. ಹಾಂ
ಮುಂಚೆ ಹಂಪೆಯಲ್ಲಿ ಯಾವ ರೀತಿ 12 ಮಂಟಪ ಇದ್ವೋ ಆ ರೀತಿ ಇತ್ತು.
ಹಾಂ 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 ಹಾಂ
ಈಗ ಒಂದು ಸುಮಾರು ಒಂದು 15 ವರ್ಷಗಳ ಹಿಂದೆ ಅದು ಸಿಡ್ಲು ಹೊಡೆದು ಅರ್ಧಕ್ಕೆ ಸೀಳ್ಬಿಟ್ಟು
ಹಾಂ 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 ಈಗ ಇದು ಮಾಡಿಫಿಕೇಶನ್ ಆಗಿದೆ ಈಗ. ಹ್ಞೂ
2011ರಲ್ಲಿ ಶ್ರೀ ವೀರೇಂದ್ರ ಹೆಗ್ಗಡೆ ಅವರು ಈ ಒಂದು ದೇವಸ್ಥಾನವನ್ನು ಜೀರ್ಣೋದ್ಧಾರ ಮಾಡಿದ್ದಾರೆ.
ಹಾಂ ಹಾಂ ಜೀರ್ಣೋದ್ಧಾರ ಮಾಡಿದ್ದಾರೆ ಮತ್ತೆ. ಹಾಂ
ಇಲ್ಲಿ ಅವರು ಅವರ ಒಂದು ಮೊದಲು ಜಕಣಾಚಾರ್ಯವರು ಚೋಳರ ಒಂದು ಇದಕ್ಕೆ ಹೋಗಿ ಸೇರ್ಕೊಂಡಿರ್ತಾರೆ.
ಹಾಂ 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 ಹಾಂ
ಇಲ್ಲಿ ರಾಜ್ಯ ಲಾಂಛನವನ್ನು ಗಮನಿಸ್ಬೋದು.
ಹಾಂ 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 ಹಾಂ
ಮೇಲ್ಗಡೆ ಈ ಕಡೆದು ಚೋಳರ ಲಾಂಛನ, ಈ ಕಡೆದು ಹೊಯ್ಸಳರ ಲಾಂಛನ.
ಓಕೆ ಓಕೆ ಓಕೆ. ಅದು ಇದು ಮೀನು ಇದ್ದಂಗೆ ಇದೆಯಲ್ಲ ಸರ್, ಅದಲ್ವ ಸರ್ ಲಾಂಛನ?
ಇಲ್ಲಿ ಎರಡು ಮೇಲ್ಗಡೆ
ಹ್ಞೂ ಹ್ಞೂ ಹಾಂ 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 ಹಾಗಾದ್ರೆ ಸಿಂಹ ಲಾಂಛನಗಳು.
ಸಿಂಹ ಲಾಂಛನ,
ಮತ್ತೆ ಈ ಕಡೆ ಇದೊಂದು ಚೋಳರ ಲಾಂಛನ.
ಚೋಳರ ಲಾಂಛನ. ಈ ಒಂದು ಸ್ಥಳದಲ್ಲಿ ಕ್ರೀಡಾಪುರ ಅಂತ ಹೇಳಿ ಇದಕ್ಕೆ ಮೊದಲು ಹೆಸರಿತ್ತಲ್ಲ.
ಹ್ಞೂ ಹ್ಞೂ ಹಾಂ ಹಾಂ
ಇಲ್ಲಿ ಆನೆಗಳ ಕಾಳಗ, ಇಲ್ಲಿ ಗಮನಿಸ್ಬೋದು.
ಹಾಂ ಹಾಂ ಹಾಂ
ಆನೆಗಳನ್ನ ಕಟ್ಟಿ ಎಳಿತಾ ಇದ್ದಾರಲ್ಲ, ಆನೆಗಳ ಕಾಳಗ, ಮತ್ತೆ ಕತ್ತಿ ವರ್ಷೆ, ಕುದುರೆ ಸವಾರಿ, ಈ ರೀತಿ ಇಲ್ಲಿ
ಹೌದೌದೌದು, ಇಲ್ಲಿ ಕಾಣಿಸ್ತಿದೆ. ಹಾಂ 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 ಇದು ಕ್ರೀಡಾಪುರ ಅನ್ನೋದಕ್ಕೆ ಒಂದು ಸಾಕ್ಷಿ. ಹಾಂ
ಪ್ರತಿಯೊಂದು ಭಾಗದಲ್ಲಿನೂ ಅದ್ರ ಬಗ್ಗೆನೇ ಇದನ್ನ ಕೆತ್ತಿದ್ದಾರೆ.
ಹಾಂ ಹ್ಞೂ ಹ್ಞೂ
ಇನ್ನೊಂದು ವಿಶೇಷ ಅಂತಂದ್ರೆ ಮಗ ಕೆತ್ತಿರತಕ್ಕಂಥದ್ದು ವಿಗ್ರಹ ಇದು.
ಹಾಂ ಹಾಂ ಹಾಂ
ಮೂಲ ಚೆನ್ನಕೇಶವ ಏನಿದಾನ ಅದೇ ವಿಗ್ರಹವನ್ನ ಇಲ್ಲಿ ಕೆತ್ತಿದ್ದಾರೆ.
ಹಾಂ ಹಾಂ ಯಾರು ಡಕಣಾಚಾರ್ಯವ್ರು ಕೆತ್ತಿರೋದು ಇದು?
ಡಂಕಣಾಚಾರಿ ಗರುಡ ಪೀಠದ ಮೇಲೆ ಚೆನ್ನಕೇಶವನ ಮೂರ್ತಿಯನ್ನ ಕೆತ್ತಿದ್ದಾರೆ.
ಡಂಕಣಾಚಾರ್ಯವರು. ಹಾಂ ಹಾಂ ಹ್ಞೂ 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 ಹಾಂ ಹಾಂ ಹಾಂ
ಈ ಮೂರ್ತಿ ಈ ಕಡೆ ಶ್ರೀದೇವಿ, ಆ ಕಡೆ ಭೂದೇವಿ.
ಹಾಂ ಹಾಂ ಓಕೆ.
ಅಂದರೆ ಆಗಿನ ಕಾಲದಲ್ಲಿ ಅಸ್ಪೃಶ್ಯರು ಒಳಗಡೆ ಬರೋದಕ್ಕೆ ಅನುಕೂಲ ಇರಲಿಲ್ವಲ್ಲ, ಅವ್ರು ಇಲ್ಲಿಂದಲೇ ದರ್ಶನ ಮಾಡಲಿ
ಹಾಂ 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 ಅಲ್ಲಿಂದಲೇ ದರ್ಶನ ಮಾಡಲಿ ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಮಗ ಅವಾಗ ಕೆತ್ತಿರೋದು, ಅವಾಗ ಇದ್ ಮಾಡಿ ಕೆತ್ತಿರೋದು.
ಈ ಒಂದು ವಿಗ್ರಹವನ್ನ ಮಗ ಕೆತ್ತನೆ ಮಾಡಿ ಇಟ್ಟಿದ್ದಾರೆ.
ಒಳ್ಳೆ ಸರ್.
ಇದು ಈ ವಿಗ್ರಹವನ್ನ ಕೆಲವರು ಇದನ್ನ ಈ ಆಳ್ತಿದ್ದಂತಹ ಬಾಚಿದೇವ ಅಂತ ಹೇಳಿ ಕರೀತಾರೆ.
ಮತ್ತೆ ಹಾಂ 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 ಹಾಂ
ಇಲ್ಲಿನ ನಾಯಕ ಗೂಳಿ ಬಾಚಿದೇವ ಅಂತ ಹೇಳಿ ಅವನ ಮೂರ್ತಿ ಅಂತ ಹೇಳಿ ಕೆಲವರು ಕರೀತಾರೆ.
ಹಾಂ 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 ಹಾಂ
ಕೆಲವರು ಇದನ್ನ ಜಕಣಾಚಾರ್ಯವರ ಮೂರ್ತಿ ಅಂತ ಹೇಳಿ ಕರೀತಾರೆ.
ಅಂದ್ರೆ ಈಗ ಅವಾಗ ಇದು ಕ್ರೀಡಾಪುರ ರಾಜ್ಯನ ಆಳ್ತಿದ್ದವರು ರಾಜರು ಅಥವಾ ಇಲ್ಲ ಡಕಣಾಚಾರ್ಯ ಅವ್ರ ಮೂರ್ತಿ?
ನಾಯಕ.
ನಾಯಕ.
ಆಗ ಏನಾಯ್ತು ಅಂತಂದ್ರೆ ತುಮಕೂರು ಚಿಕ್ಕೂರು ಇದು ಸಿಟಿ.
ಹಾ ಹಾ ಸಿಟಿ.
ಈಗ ಅದು ಸಿಟಿ ಆಗಿದೆ, ಇದು ಚಿಕ್ಕೂರು ಆಗಿದೆ.
ಅದೇ ಅವಾಗ್ಲಿಂದಲೂ ಒಂದು ರಾಜ್ಯಕ್ಕೆ ರಾಜಧಾನಿ ಅಂತ ಹೇಳ್ತಾರೆ ಇದನ್ನ. ಹೌದು.
ಆ ರೀತಿ.
ಇದು ತಂದೆ ಮಗ ಅಂತ ಸರ್ ಇದು?
ಹಾ ಸರ್, ಜಕಣಾಚಾರಿ ಮತ್ತೆ ಡಂಕಣಾಚಾರಿ ಅಂತ ಹೇಳಿ ಈಗಿನ ಇಲ್ಲಿನ ಜನರು ನಂಬ್ತಾರೆ.
ಜಂಕಣಾಚಾರ್ಯರು ಇವರು. ಈ ಚೆನ್ನಕೇಶವ ದೇವಾಲಯದ ಕೈದಳ ಕ್ರೀಡಾಪುರ ಬಂದು ಕೈದಳ ಆಗಿದ್ದನ್ನ ನಮಗೆ ವಿವರಣೆಯಾಗಿ ತಿಳಿಸ್ಕೊಟ್ಟಿದ್ರೆ ಅವ್ರಿಗೊಂದು ಧನ್ಯವಾದ ಇರಲಿ. ನಮಸ್ತೆ ಸರ್, ಒಳ್ಳೇದಾಗ್ಲಿ. ತುಂಬ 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 ವಿವರಣೆಯಾಗಿ ತಿಳಿಸ್ಕೊಟ್ರಿ, ಒಳ್ಳೆಯದು. ನಮಸ್ಕಾರ ಸರ್.
ನಮಸ್ಕಾರ.
ಸ್ನೇಹಿತರೆ, ಇದು ಕ್ರೀಡಾಪುರ ಕೈದಳವಾದ ಕತೆ, ರೋಚಕ ಕತೆ. ದಯಮಾಡಿ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.